ಬ್ರ್ಯಾಂಡೆಡ್ ಬೆಲ್ಟು, ಒಂದಷ್ಟು ವಿದೇಶ ಪ್ರವಾಸಗಳು, ಒಂದಷ್ಟು ರೋಟ್ರಿ, ಅಂತಹ ಇಂತಹ ಕ್ಲಬ್ಬುಗಳು, ಇವೆಲ್ಲವೂ ಮಾಡ್ತಾರೆ. ಆದರೆ ಇಲ್ಲಿ ಒಬ್ಬ ಹತ್ತು ಕೋಟಿ ಒಡೆಯ ಇದ್ದಾರೆ. ನೀವು ಅವ್ರನ್ನ ನೋಡಬೇಕು. ನೋಡಿದ್ರಲ್ಲ, ಚಡ್ಡಿ ಮತ್ತು ಬನಿಯಲ್ಲಿ ಇದ್ದಾರೆ. ಅರೆ, ಹತ್ತು ಕೋಟಿ ಒಡೆಯ ಯಾಕಪ್ಪ ಚಡ್ಡಿ ಬನಿಯಲ್ಲಿದ್ದಾರೆ ಅಂತೀರಾ? ಅವ್ರನ್ನ ಬಿಡಿ, ಅವರಿರೋ ಜಾಗ ನೋಡಿ ಬನ್ನಿ. ಒಂದು ಶೀಟ್ ಮನೆ ಅವರಿರೋ ಜಾಗ. ಮತ್ತು ಈ ಜಾಗದಲ್ಲಿ ಹತ್ತು ಕೋಟಿ ಎಲ್ಲಿದೆ ಅಂತ, ಹತ್ತು ಕೋಟಿ ಇಲ್ಲಿದೆ. ನೋಡಿದ್ರಲ್ಲ, ಪುಸ್ತಕಗಳು, ಐದು ಲಕ್ಷ ಪುಸ್ತಕಗಳ ಸಂಗ್ರಹ ಇಲ್ಲಿದೆ. ಇದಕ್ಕೆ ಹೆಸರು ಪುಸ್ತಕ ಮನೆ. ಇದರ ರೂವಾರಿಗಳು ಪುಸ್ತಕ ಮನೆಯ ಹರಿಹರ ಪ್ರಿಯ ಅಂತ, ಕನ್ನಡದ ಬಹಳ ದೊಡ್ಡ ಸಾಂಸ್ಕೃತಿಕ ಚೇತನ ಅವರು. ಅವರು ತಮ್ಮ ಬದುಕಿನ ಸುಮಾರು ಆರು ದಶಕಗಳನ್ನು ಈ ಪುಸ್ತಕಗಳ ಜೊತೆ ಕಳೆದು ಬಿಟ್ಟಿದ್ದಾರೆ. ತನ್ನ ಸರ್ವಸ್ವವನ್ನು ಈ ಪುಸ್ತಕಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ. ಆದರೆ ಇವತ್ತು ಆ ಪುಸ್ತಕಗಳೇ ಉಸಿರುಗಟ್ಟಿ ಸಾಯ್ತಿದ್ದಾವೆ. ಐದು ಲಕ್ಷ ಪುಸ್ತಕಗಳನ್ನು ಒಂದು ಎರಡು ಎಕರೆ ಜಾಗ ಆದರೂ ಬೇಕು ಇಡಲಿಕ್ಕೆ. ಅಂಥದ್ದಿಲ್ಲಿ ಒಂದು ತರ್ಟಿ ಫಾರ್ಟಿ ಜಾಗದಲ್ಲಿ ಪುಸ್ತಕಗಳನ್ನು ಉಸಿರುಗಟ್ಟಿಸಿ ಇಡಬೇಕಾಗಿದೆ. ಬೆಂಗಳೂರಲ್ಲಿದ್ದಂತಹ ಜಾಗ ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗದೆ ಮಾಲೂರಿಗೆ ಬಂದಿದ್ದಾರೆ, ಕೋಲಾರ ಜಿಲ್ಲೆ ಮಾಲೂರಲ್ಲಿ. ಇದುವರೆಗೂ ಒಬ್ಬ ರಾಜಕಾರಣಿ ಬಂದು ಅವರನ್ನು ಸ್ವಾಗತಿಸಲಿಲ್ಲ, ಅವ್ರಿಗೇನು ಬೇಕು ಅಂತ ಕೇಳಲಿಲ್ಲ, ಒಬ್ಬ ಓದುಗ ಹೋಗಿ ಅಲ್ಲಿ ಕೂರಲಿಲ್ಲ. ನಾವು ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು, ಕನ್ನಡ ಪುಸ್ತಕ ಸಂಸ್ಕೃತಿಯನ್ನು ಗಟ್ಟಿಗೊಳಿಸಬೇಕು, ಅದರ ಭವಿಷ್ಯವನ್ನು ಭದ್ರಗೊಳಿಸಬೇಕು ಅಂತೆಲ್ಲ ಮಾತನಾಡ್ತೀವಿ. ಆದರೆ ನಮ್ಮ ಪರಂಪರೆ ಹಾಳಾಗ್ತಿದ್ರೆ ಅದ್ರ ಬಗ್ಗೆ ಯೋಚನೆಯೇ ಇಲ್ಲ ನಮಗೆ. ಪರಂಪರೆ ಇದು, ಈ ಪರಂಪರೆಯನ್ನು ನಾವು ಕಾಪಾಡ್ಕೋಬೇಕಾಗಿದೆ. ಇಲ್ಲಿ ರ್ಯಾಕ್ಗಳಿಲ್ಲ, ಒಂದಷ್ಟು ಒಳ್ಳೆ ರ್ಯಾಕ್ಸ್ ಕೊಡ್ಬೋದು, ಒಂದಷ್ಟು ಜಾಗ ಕೊಟ್ಟರೆ ಈ ಪುಸ್ತಕಗಳೆಲ್ಲವನ್ನು ಚಂದ ಜೋಡಿಸಿಡ್ಬೋದು. ಓದುಗರಿಗೆ ಒಂದು ಅಧ್ಯಯನ ಕೇಂದ್ರ ಮಾಡಬಹುದು. ಮತ್ತು ಇಲ್ಲಿರುವಂತಹ ಪುಸ್ತಕಗಳ ಪ್ರತಿ ಹಾಳೆಯಲ್ಲಿ ಏನಿದೆ ಅಂತ ಹೇಳಬಲ್ಲ ವ್ಯಕ್ತಿ ನಮ್ಮ ಹರಿಹರ ಪ್ರಿಯ ಅವರು. ಅವರ ಸಂಪೂರ್ಣ ಸದುಪಯೋಗ ಈ ನಾಡಿಗೆ ಆಗೋ ರೀತಿ ನೋಡ್ಕೋಬಹುದು. ಆದರೆ ನಾವು ಮರ್ತಿದ್ದೇವೆ. ಭವಿಷ್ಯವನ್ನು ಮುಂದೆ ಇಟ್ಕೊಂಡು ಭವಿಷ್ಯದ ಭ್ರಮೆಯಲ್ಲಿ ಭೂತವನ್ನು ಮರಿತಾ ಇದ್ವಿ, ಪರಂಪರೆಯನ್ನು ಮರಿತಾ ಇದ್ವಿ. ಸಾಹಿತ್ಯ ಲೋಕದವರಾದರೆ, ಓದುಗರಾದರೆ, ಸಾಹಿತಿ ಆದರೆ ಒಂದ್ಸಲಿ ಪುಸ್ತಕ ಮನೆಗೆ ಹೋಗಿ ಬನ್ನಿ. ನಿಮ್ಮ ಅಗತ್ಯ ಪುಸ್ತಕ ಮನೆಯಾಗಿದೆ. ನೀವೇನು ಅಲ್ಲೇನು ಕೊಡಬೇಕಾಗಿಲ್ಲ, ನಿಮ್ಮ ಒಂದು ಹಾಜರಿ ಇದೆಯಲ್ಲ, ಅದು ಭಾಳ ದೊಡ್ಡ ಬದಲಾವಣೆಯನ್ನು ತರುತ್ತೆ. ಸೊ ಇದು ಕನ್ನಡ, ಕನ್ನಡಿಗ, ಕರ್ನಾಟಕದ ಅಸ್ಮಿತೆಯ ವಿಷಯ. ನಾವು ಹೋಗಿ ಬರಬೇಕು ಅಂತ ಹೇಳಿ ವಿನಂತಿಸ್ತೇನೆ. ಮಾಲೂರು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಗ್ರೀನ್ ಸಿಟಿ ಸ್ಕೂಲ್ನ ಎದುರುಗಡೆ ಇದೆ ಇದು.